Hi, this is Manjunath Amrutnavar and ನೀವು ನೋಡ್ತಾ ಇದ್ರ ನನ್ನ official YouTube channel. Dear friends, ತುಂಬಾ ಅಭ್ಯರ್ಥಿಗಳು ವಯೋಮಿತಿ ಸಡಲಿಕೆಯ ಕುರಿತು ಒಂದಷ್ಟು ಇನ್ಫಾರ್ಮೇಶನ್ ಅನ್ನು ಕೊಡಿ ಸರ್ ಅಂತ ಹೇಳಿ ಕೇಳ್ತಾ ಇದ್ರಿ. ಯಾಕಂತ ಹೇಳಿದ್ರೆ ಎಲ್ಲಾ ಇಲಾಖೆಗಳಿಗೂ ಸಂಬಂಧಪಟ್ಟ ಹಾಗೆ ಐದು ವರ್ಷದ ವಯೋಮಿತಿಯನ್ನ ಈಗ ಆಲ್ರೆಡಿ ಸಡಲಿಕೆ ಮಾಡಿರುವುದು ನಿಮ್ಗೆ ಗೊತ್ತಿದೆ. ಬಟ್ ಶಿಕ್ಷಕರ ಹುದ್ದೆಗಳಿಗೆ ಅದು ಯಾವ ರೀತಿ ಅನ್ವಯ ಆಗುತ್ತೆ ಅಂತ ಹೇಳಿ ಒಂದಷ್ಟು ಅಭ್ಯರ್ಥಿಗಳಿಗೆ ಗೊಂದಲ ಇತ್ತು. ಅದಕ್ಕೋಸ್ಕರನೇ ಆ ಕಮೆಂಟ್ಗಳನ್ನ ಹಾಕ್ತಾ ಇದ್ರಿ. ಅದ್ರ ಜೊತೆ ಜೊತೆಗೆ ಈಗೇನು ಕಾಲ್ಫಾರ್ಮ್ ಮಾಡ್ತೀವಿ ಅಂತ ಹೇಳ್ತಿದಾರಲ್ವಾ, ಅಂದ್ರೆ ಶಿಕ್ಷಕರ ಹುದ್ದೆಗಳನ್ನು ತುಂಬಿಕೊಳ್ತಿದ್ದೀವಿ ಅಂತ ಹೇಳ್ತಾ ಇದಾರಲ್ವಾ, ಅದರ ಕುರಿತು ಎಷ್ಟು ಹುದ್ದೆಗಳನ್ನ ತುಂಬಿಕೊಳ್ಳಿಕ್ಕೆ ರೆಡಿ ಆಗಿದ್ದಾರೆ, ಆಮೇಲೆ ಕಾಲ್ಫಾರ್ಮ್ ಯಾವಾಗ ಆಗುತ್ತೆ, ಆಮೇಲೆ ಏನು ಸರ್ಕಾರಿ ಪ್ರಥಮ ದರ್ಜೆಯ ಕಾಲೇಜುಗಳಲ್ಲಿ ಎಷ್ಟು ಹುದ್ದೆಗಳು ಖಾಲಿ ಇವೆ, ಅನುಮೋದನೆ ಎಷ್ಟು ಹುದ್ದೆಗಳಿಗೆ ಸಿಕ್ಕಿದೆ, ಈ ಎಲ್ಲಾ ವಿಷಯಗಳನ್ನ ಕುರಿತು ಇನ್ ಡೀಟೇಲ್ ಆಗಿ ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಸೊ ಪ್ರತಿಯೊಂದು ವಿಷಯಕ್ಕೆ ಪ್ರತಿ ಸಪರೇಟ್ ಸಪರೇಟ್ ಆಗಿ ವಿಡಿಯೋ ಮಾಡೋದಕ್ಕಿಂತ ಈ ಎಲ್ಲಾ ವಿಷಯಗಳನ್ನ ನಾನು ಒಂದೇ ವಿಡಿಯೋದಲ್ಲಿ ನೀಟಾಗಿ ಮಾಹಿತಿಯನ್ನ ಕೊಡ್ತಾ ಹೋಗ್ತೀನಿ. ಎಲ್ಲೂ ಸ್ಕಿಪ್ ಮಾಡ್ದೇನೆ ವಿಡಿಯೋ ಪೂರ್ತಿಯಾಗಿ ನೋಡಿದ್ರೆ ಇನ್ ಡೀಟೇಲ್ ಆದಂತಹ ಮಾಹಿತಿ ನಿಮಗೆ ಸಿಗ್ತಾ ಹೋಗುತ್ತೆ. ಹಾಗೆ ಒಂದು ರಿಕ್ವೆಸ್ಟ್ ಏನು ಅಂತ ಹೇಳಿದ್ರೆ, ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ವಿಸಿಟ್ ಮಾಡಿದ್ರಿ ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಅಲ್ಲಿ ಬರ್ತಕ್ಕಂಥ ಆಲ್ ಅನ್ನುವಂಥ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡಿದ್ರೆ ನಾವು ಮಾಡುವಂತಹ ರೆಗ್ಯುಲರ್ ಕ್ಲಾಸಸ್ಗಳು ಬಂದು ನಿಮಗೆ ನೋಟಿಫೈ ಆಗ್ತಾ ಇರುತ್ತೆ. ಹಾಗೆ ನಿಮ್ಮ ಎಲ್ಲಾ ಫ್ರೆಂಡ್ ಸರ್ಕಲ್ಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಯಾಕಂತ ಹೇಳಿದ್ರೆ ಎಷ್ಟು ವರ್ಷ ಶಿಕ್ಷಕರ ಹುದ್ದೆಗೆ ಸಂಬಂಧಪಟ್ಟ ಹಾಗೆ ವಯೋಮಿತಿ ಸಡಲಿಕೆ ಯಾವ ರೀತಿ ಎಷ್ಟು ವರ್ಷಗಳವರೆಗೂ ಕೂಡ ಅನ್ವಯ ಆಗುತ್ತೆ ಅನ್ನೋದನ್ನ ಡೀಟೇಲ್ ಆಗಿ ತಿಳಿಸಿರುವಂತದ್ದು. ಅದಕ್ಕೋಸ್ಕರ ಎಲ್ಲಾ ಫ್ರೆಂಡ್ಸ್ಗೂ ವಿಡಿಯೋನ ಶೇರ್ ಮಾಡಿದ್ರೆ ಅಂತಹ ಎಲ್ಲಾ ಅಭ್ಯರ್ಥಿಗಳಿಗೂ ಮಾಹಿತಿ ಸಿಗುತ್ತೆ. ಹಾಗೆ ನಿಮ್ಗೆ ಏನಾದ್ರು ಡೌಟ್ಸ್ ಗಳಿದ್ರೆ ಆ ಡೌಟ್ಸ್ ಗಳನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಡ್ರಾಪ್ ಮಾಡಿ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಆನ್ಸರ್ ಕೊಡುವಂತ ಪ್ರಯತ್ನವನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. ವಿಡಿಯೋಗೆ ಲೈಕ್ ಮಾಡೋದನ್ನ ಮರಿಬೇಡಿ. ಸೊ ಮೊದಲಿಗೆ ನಾನು ವಯೋಮಿತಿ ಸಡಲಿಕೆಯ ಕುರಿತು ಹೇಳೋದಾದ್ರೆ ನಿಮ್ಗೆ ಆಲ್ರೆಡಿ ಗೊತ್ತಿದೆ ಏನಂತ, ಐದು ವರ್ಷದವರೆಗೂ ವಯೋಮಿತಿ ಸಡಲಿಕೆಯನ್ನ ಕೊಟ್ಟಿದ್ದಾರೆ. ಹಾಗಂದ್ರೆ ಎಲ್ಲಿವರೆಗೂ ವಯೋಮಿತಿ ಸಡಲಿಕೆ ಇರುತ್ತೆ ಸರ್ ಅಂತ ಕೇಳಿದ್ರೆ ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತೇಳರವರೆಗೂ ಕೂಡ ವಯೋಮಿತಿಯ ಸಡಲಿಕೆಯನ್ನ ಕೊಟ್ಟಿದ್ದಾರೆ. ಮುಂದಿನ ವರ್ಷ ಡಿಸೆಂಬರ್ ಮೂವತ್ತೊಂದನೇ ತಾರೀಕಿನವರೆಗೂ ಕೂಡ ಈ ಐದು ವರ್ಷದ ವಯೋಮಿತಿ ಸಡಲಿಕೆ ಜಾರಿಯಲ್ಲಿರುತ್ತೆ. ಅದಾದ್ಮೇಲೆ ಕ್ಲೋಸ್ ಆಗುತ್ತೆ. ಸೊ ಹಾಗಾದ್ರೆ ಇದು ಒಂದೇ ಡಿಪಾರ್ಟ್ಮೆಂಟಿಗೆ ಸಂಬಂಧಪಟ್ಟಂತಹ ವಯೋಮಿತಿ ಸಡಲಿಕೆ ಆಗಿರುತ್ತಾ ಅಂತ ಕೇಳಿದ್ರೆ ಇಲ್ಲ, ಎಲ್ಲಾ ಹುದ್ದೆಗಳು ಎಲ್ಲಾ ಇಲಾಖೆಗಳಿಗೂ ಕೂಡ ಸಂಬಂಧಪಟ್ಟ ಹಾಗೆ ಎಲ್ಲಾ ಹುದ್ದೆಗಳಿಗೂ ಕೂಡ ಸಂಬಂಧಪಟ್ಟ ಹಾಗೆ ಐದು ವರ್ಷದ ವಯೋಮಿತಿ ಸಡಲಿಕೆಯನ್ನ ಮಾಡಿರ್ತಾರೆ. ಅದು ಡಿಪಾರ್ಟ್ಮೆಂಟ್ ಬೇರೆ ಯಾವುದೇ ಆಗಿದ್ರು ಕೂಡ ಅಲ್ಲಿ ಐದು ವರ್ಷದ ವಯೋಮಿತಿ ಸಡಲಿಕೆ ಗ್ಯಾರಂಟಿ ಏನು ಲಾಗು ಆಗುತ್ತೆ. ಸೊ ಆ ಆ ಇನ್ಫಾರ್ಮೇಶನ್ ಅನ್ನ ನಾವು ಶಿಕ್ಷಕರ ಹುದ್ದೆಗೆ ನೋಡುವುದಾದ್ರೆ ಮೊದಲು ಯಾವ ರೀತಿ ಎಷ್ಟು ವಯೋಮಿತಿ ಇತ್ತು, ಈ ಐದು ವರ್ಷದ ಸಡಲಿಕೆಯನ್ನ ಕೊಟ್ಟ ಮೇಲೆ ಎಲ್ಲಿವರೆಗೂ ವಯಸ್ಸಿನ ವಯೋಮಿತಿ ಬಂದ್ ನಿಂತಿದೆ ಅನ್ನೋದನ್ನ ನೋಡುವುದಾದ್ರೆ ಮೊದಲಿಗೆ ಜಿ ಎಂ ಕ್ಯಾಂಡಿಡೇಟ್ಗೆ ನಲವತ್ತು ವರ್ಷ ಇತ್ತು. ಈಗ ಐದು ವರ್ಷ ಎಕ್ಸ್ಟೆಂಡ್ ಮಾಡಿದಾದ್ಮೇಲೆ ಅದು ಎಲ್ಲಿಗೆ ಬಂದಿದೆ, ನಲವತ್ತೈದು ವರ್ಷಕ್ಕೆ ಬಂದಿದೆ. ಅಂದ್ರೆ ಮೊದಲು ನಲವತ್ತಿತ್ತು, ಈಗ ಸಡಲಿಕೆ ಮಾಡಿದ್ರಿಂದ ಅದು ಜಿ ಎಂ ಕ್ಯಾಟಗರಿಯವರಿಗೆ ನಲವತ್ತೈದು ವರ್ಷದವರೆಗೂ ಕೂಡ ಸಡಲಿಕೆ ಆಗಿದೆ. ಅದೇ ರೀತಿ O B S C O B C ಅವರಿಗೆ ನೋಡೋದಾದ್ರೆ ಮೊದಲು ಎಷ್ಟಿತ್ತು, ನಲವತ್ಮೂರು ವರ್ಷ ವಯೋಮಿತಿ ಇತ್ತು. ಈಗ ಐದು ವರ್ಷ ಸಡಲಿಕೆ ಮಾಡಿದ ಮೇಲೆ ಅಟ್ ಪ್ರೆಸೆಂಟ್ ಸಡಲಿಕೆ ಆದ್ಮೇಲೆ ಎಷ್ಟಾಗಿದೆ, ನಲವತ್ತೆಂಟು ವರ್ಷದವರೆಗೂ ಕೂಡ ಇರ್ತಕ್ಕಂಥ ಅಭ್ಯರ್ಥಿಗಳು ಒ ಬಿ ಸಿ ಕ್ಯಾಂಡಿಡೇಟ್ಗಳಾಗಿದ್ರೆ ಅಪ್ಲಿಕೇಶನ್ ಅನ್ನ ಹಾಕಬಹುದು ಶಿಕ್ಷಕ ಹುದ್ದೆಗೆ. ನಾನು ಮಾತಾಡ್ತಾ ಇರೋದು ಶಿಕ್ಷಕರ ಹುದ್ದೆಗೆ ಸಂಬಂಧಪಟ್ಟ ಹಾಗೆ. ಬೇರೆ ಬೇರೆ ಇಲಾಖೆಗಳಲ್ಲಿ ಬೇರೆ ಬೇರೆ ರೀತಿಯಾದಂತಹ ವಯೋಮಿತಿ ಇರುತ್ತೆ, ಅದನ್ನ ನೋಡ್ಕೊಳ್ಳಿ. ಬಟ್ ಎಲ್ಲಾ ಇಲಾಖೆಗಳಿಗೂ ನಾನು ಆಲ್ರೆಡಿ ಹೇಳಿದಾಗೆ ಐದು ವರ್ಷ ಸಡಲಿಕೆಯನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಶಿಕ್ಷಕರ ಹುದ್ದೆಗಳಿಗೆ ನಾನು ಡಿಸ್ಕಸ್ ಮಾಡ್ತಾ ಇರುವಂತದ್ದು. ಸೊ ಇದು ಒ ಬಿ ಸಿಗೆ ಸಂಬಂಧಪಟ್ಟಂತದ್ದಾದ್ರೆ, ಇನ್ನ ಎಸ್ ಸಿ ಎಸ್ ಟಿ ಮತ್ತು ಕೆಟಗರಿ ಒನ್ಗೆ ಸಂಬಂಧಪಟ್ಟಂತಹ ಅಭ್ಯರ್ಥಿಗಳಿದ್ರು ಅಂತ ಹೇಳಿದ್ರೆ ಮೊದಲು ನಲವತ್ತೈದು ವರ್ಷದವರೆಗೂ ಕೂಡ ಅವರಿಗೆ ವಯೋಮಿತಿ ಆ, ಇತ್ತು. ಅಂದ್ರೆ ಅಲ್ಲಿ ನಲವತ್ತೈದು ವರ್ಷದವರೆಗಿನ ವ್ಯಕ್ತಿಗಳು ಕೂಡ ಅಪ್ಲಿಕೇಶನ್ ಅನ್ನ ಹಾಕಬಹುದಾಗಿತ್ತು, ಎಸ್ ಸಿ ಎಸ್ ಟಿ ಮತ್ತು ಕೆಟಗರಿ ಒನ್ ಏನು ಕ್ಯಾಸ್ಟ್ಗೆ ಸಂಬಂಧಪಟ್ಟಂತ ಅಭ್ಯರ್ಥಿಗಳು. ಬಟ್ ಈಗ ಐದು ವರ್ಷ ಸಡಲಿಕೆ ಮಾಡಿದ್ರಿಂದ ನಲವತ್ತೈದು ಇದ್ದಿದ್ದು ಅಟ್ ಪ್ರೆಸೆಂಟ್ ಏನಾಗಿದೆ, ಐವತ್ತು ವರ್ಷದವರೆಗೂ ಕೂಡ ಇದು ಸಡಲಿಕೆ ಆಗಿದೆ. ಅಂದ್ರೆ ಐವತ್ತು ವರ್ಷದವರೆಗಿನ ವ್ಯಕ್ತಿಗಳು ಕೂಡ ಎಸ್ ಸಿ ಎಸ್ ಟಿ ಮತ್ತು ಕೆಟಗರಿ ಒನ್ ಹುದ್ದೆ ಏನು ಕ್ಯಾಸ್ಟ್ಗೆ ಸಂಬಂಧಪಟ್ಟಂತ ಅಭ್ಯರ್ಥಿಗಳು ಅಪ್ಲಿಕೇಶನ್ ಅನ್ನ ಹಾಕಬಹುದು. ಇದು ಎಲ್ಲಿವರೆಗೆ? ಡಿಸೆಂಬರ್ ಮೂವತ್ತೊಂದು ಎರಡ್ ಸಾವಿರದ ಇಪ್ಪತ್ತೇಳರವರೆಗೆ ಈ ಐದು ವರ್ಷದ ವಯೋಮಿತಿ ಸಡಲಿಕೆ ಇರುತ್ತೆ. ಸೊ ಈ ರೀತಿಯಾಗಿ ಆ ಶಿಕ್ಷಕರ ಹುದ್ದೆಗಳಿಗೆ ಸಂಬಂಧಪಟ್ಟ ಹಾಗೆ ಐದು ವರ್ಷದ ವಯೋಮಿತಿ ವಯೋ- ವಯೋಮಿತಿ ಏನಾಗಿರುತ್ತೆ, ಸಡಲಿಕೆ ಆಗಿರುತ್ತೆ. ಸೊ ಇನ್ನ ತುಂಬಾ ಚರ್ಚೆಯಲ್ಲಿ ಇರ್ತಕ್ಕಂಥ ವಿಷಯ ಏನಂತ ಹೇಳಿದ್ರೆ ಕಾಲ್ಫಾರ್ಮು. ಎಚ್ ಕೆ ಆಗಿರ್ಬೋದು ಮತ್ತು ನಾನ್ ಎಚ್ ಕೆ ಆಗಿರ್ಬೋದು, ಎರಡನ್ನೂ ಸೇರಿಸಿ ನಮ್ಮ ಶಿಕ್ಷಣ ಸಚಿವರು ಕಲಾಪ ಮೊನ್ನೆ ಕಲಾಪದಲ್ಲೂ ಕೂಡ ಹೇಳಿದ್ದಾರೆ, ಆಮೇಲೆ ಜನವರಿ ಇಪ್ಪತ್ತಾರಕ್ಕೆ ತಮ್ಮ ಭಾಷಣದಲ್ಲೂ ಕೂಡ ಹೇಳಿದ್ದಾರೆ, ಆಮೇಲೆ ಪ್ರೆಸ್ ಮೀಟ್ ಅಲ್ಲೂ ಕೂಡ ಮೊನ್ನೆ ಕರೆದಂತ ಪ್ರೆಸ್ ಮೀಟ್ ಅಲ್ಲೂ ಕೂಡ ಆ, ಶಿಕ್ಷಕರ ನೇಮಕಾತಿಯ ಕುರಿತು ಹೇಳಿದ್ದಾರೆ. ಸೊ ಎಷ್ಟು ಹುದ್ದೆಗಳನ್ನ ಹೇಳ್ತಾ ಇದ್ದಾರೆ ಈಗ? ಹತ್ತು ಸಾವಿರದ ಎಂಟುನೂರು ಹುದ್ದೆಗಳನ್ನ. ಇದು ನಾನ್ ಎಚ್ ಕೆ ಮತ್ತು ಎಚ್ ಕೆ ಎರಡನ್ನೂ ಸೇರಿಸಿ ಹತ್ತು ಸಾವಿರದ ಎಂಟುನೂರು ಹುದ್ದೆಗಳನ್ನ ತುಂಬಿಕೊಳ್ಳುವುದರ ಕುರಿತು ಹೇಳ್ತಾ ಇದ್ದಾರೆ. ಬಟ್ ಆರ್ಥಿಕ ಇಲಾಖೆಯಿಂದ ಐದು ಸಾವಿರದ ಎರಡು ನೂರ ಅರವತ್ತೇಳು ಹುದ್ದೆಗಳಿಗೆ ಈಗ ಆಲ್ರೆಡಿ ಎಚ್ ಕೆ ವಿಭಾಗಕ್ಕೆ ಎಚ್ ಕೆ ವಿಭಾಗಕ್ಕೆ ಸಂಬಂಧಪಟ್ಟ ಹಾಗೆ, ಅಂದ್ರೆ ಹೈದರಾಬಾದ್ ಕರ್ನಾಟಕ ಅಥವಾ ಕಲ್ಯಾಣ ಕರ್ನಾಟಕ ಅಂತ ಏನ್ ಕರಿತೀವಿ ಅದಕ್ಕೆ ಸಂಬಂಧಪಟ್ಟ ಹಾಗೆ ಇಷ್ಟು ಹುದ್ದೆಗಳಿಗೆ ಆರ್ಥಿಕ ಇಲಾಖೆಯಿಂದ ಅನುಮೋದನೆ ಸಿಕ್ಕಿದೆ. ಇನ್ನು ಬರ್ತಕ್ಕಂತಹ ಹುದ್ದೆಗಳು ಏನು ಹತ್ತು ಸಾವಿರದ ಎಂಟುನೂರು ಅಂತ ಹೇಳ್ತಾ ಇದ್ರಲ್ವಾ, ಈ ಐದು ಸಾವಿರದ ಎರಡ್ನೂರ ಅರವತ್ತೇಳನ್ನ ತೆಗೆದ್ರೆ ಉಳಿದಂತಹ ಹುದ್ದೆಗಳಿಗೆ ಇನ್ನೂ ಆರ್ಥಿಕ ಇಲಾಖೆಯಿಂದ ಅನುಮೋದನೆ ಸಿಕ್ಕಿಲ್ಲ. ಬಟ್ ಅವರು ತುಂಬಿಕೊಳ್ತೀವಿ ಅಂತ ಹೇಳ್ತಾ ಇದ್ದಾರೆ. ಹಂಗಂದ್ರೆ ಇದನ್ನ ಇಮಿಡಿಯೇಟ್ ಆಗಿ ಆರ್ಥಿಕ ಇಲಾಖೆಯಿಂದ ಅನುಮೋದನೆಯನ್ನು ಪಡೆದುಕೊಳ್ಳುವಂತಹ ಸಾಧ್ಯತೆ ಇರುತ್ತೆ. ಇನ್ನು ಆಲ್ರೆಡಿ ತಗೊಂಡಿದ್ದಾರೋ ಅದನ್ನು ಹೇಳಲಿಕ್ಕಾಗಲ್ಲ. ಬಟ್ ಆಸ್ ಪರ್ ಸ್ಟೇಟ್ಮೆಂಟ್ ಏನು ಸ- ಶಿಕ್ಷಣ ಸಚಿವರ ಸ್ಟೇಟ್ಮೆಂಟ್ ಹತ್ತು ಸಾವಿರದ ಎಂಟುನೂರು ಹುದ್ದೆಗಳನ್ನ ತುಂಬಿಕೊಳ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸರ್ ಯಾವಾಗ ತುಂಬಿಕೊಳ್ತಾರೆ ಅಂತ ಕೇಳಿದ್ರೆ, ಈಗ ಫೆಬ್ರವರಿ ಹನ್ನೆರಡನೇ ತಾರೀಕಿಗೆ ಒಂದು ಹಿಯರಿಂಗ್ ಇದೆ. ಆ ಹಿಯರಿಂಗ್ ಅಲ್ಲಿ ಏನೇ ರಿಸಲ್ಟ್ ಬಂದ್ರೂ ಕೂಡ ಕಾಲ್ಫಾರ್ಮ್ ಅನ್ನ ಮಾಡೇ ಮಾಡ್ತೀವಿ ಅಂತ ಹೇಳಿ ಭರವಸೆಯನ್ನ ಕೊಟ್ಟಿದ್ದಾರೆ. ಸೊ ಯಾವ ಆಧಾರದ ಮೇಲೆ ಕಾಲ್ಫಾರ್ಮ್ ಮಾಡ್ತಾರೆ? ಐವತ್ತು ಪರ್ಸೆಂಟಿನ ಆಧಾರದ ಮೇಲೆ ಕಾಲ್ಫಾರ್ಮ್ ಮಾಡ್ತಾರಾ ಅಥವಾ ಐವತ್ತಾರು ಪರ್ಸೆಂಟಿನ ಮೇಲೆ ಕಾಲ್ಫಾರ್ಮ್ ಮಾಡ್ತಾರಾ ಅಂತ ಕೇಳೋದಾದ್ರೆ, ಆ, ಎಲ್ಲಾ ಒಳಗಿನ ಮಾಹಿತಿಯನ್ನು ನೋಡೋದಾದ್ರೆ ಐವತ್ತಾರು ಪರ್ಸೆಂಟ್ಗೆ ಏನ್ ಮಾಡ್ತಾ ಇದ್ದಾರೆ, ಕಾಲ್ಫಾರ್ಮ್ ಮಾಡುವಂತಹ ಸಾಧ್ಯತೆ ಇದೆ. ನಾನು ಹೇಳ್ತಾ ಇಲ್ಲ ಹಂಡ್ರೆಡ್ ಪರ್ಸೆಂಟ್ ಅಂತ, ಬಟ್ ಒಂದು ಸಾಧ್ಯತೆ ಏನು, ಐವತ್ತಾರು ಪರ್ಸೆಂಟ್ಗೆ ಕಾಲ್ಫಾರ್ಮ್ ಮಾಡಿ ಐವತ್ತು ಪರ್ಸೆಂಟ್ಗೆ ಆರ್ಡರ್ ಕಾಪಿಯನ್ನು ಕೊಡ್ತಾರೆ, ಇನ್ನು ಆರು ಪರ್ಸೆಂಟ್ ಅನ್ನ ಕೋರ್ಟಿನ ಅಂತಿಮ ನಿರ್ಧಾರದವರೆಗೂ ಕೂಡ ಹೋಲ್ಡ್ ಮಾಡಿರ್ತಾರೆ. ಸೊ ಐವತ್ತಾರು ಪರ್ಸೆಂಟ್ಗೆ ರಿಕ್ರೂಟ್ಮೆಂಟ್ ನಡೆದ್ರು ಕೂಡ ಐವತ್ತು ಪರ್ಸೆಂಟ್ ಅನ್ನ ಪೂರಾ ಮುಗಿಸ್ತಾರೆ, ಆರು ಪರ್ಸೆಂಟ್ ಅನ್ನ ಏನಿರುತ್ತಲ್ವ ಅದನ್ನ ಹೋಲ್ಡ್ ಅಲ್ಲಿ ಇಟ್ಟಿರ್ತೀವಿ ಅಂತ ಹೇಳಿ ಶಿಕ್ಷಣ ಸಚಿವರು ಹೇಳಿರುವಂತದ್ದು. ಸೊ ಇದನ್ನ ಕಾದ್ ನೋಡ್ಬೇಕು, ಆ ಹನ್ನೆರಡನೇ ತಾರೀಕಿನ ನಂತರ ಏನ್ ಡಿಸಿಷನ್ ತಗೊಂತಾರೆ ಅಂತ ಹೇಳಿ. ಒಟ್ನಲ್ಲಿ ಹನ್ನೆರಡನೇ ತಾರೀಕಿಗೆ ಏನ್ ಒಂದು ಹಿಯರಿಂಗ್ ಇದೆ ಅಲ್ವಾ, ಆ ಹಿಯರಿಂಗ್ ಆದ ತಕ್ಷಣನೇ ಹಂಡ್ರೆಡ್ ಪರ್ಸೆಂಟ್ ಕಾಲ್ಫಾರ್ಮ್ ಮಾಡ್ತಾರೆ. ಹತ್ತು ಸಾವಿರದ ಎಂಟುನೂರು ಮಾಡ್ತಾರೋ ಏನ್ ಐದು ಸಾವಿರದ ಎರಡ್ನೂರ ಅರವತ್ತೇಳು ಅಷ್ಟೇ ಮಾಡ್ತಾರೋ ಅದು ಸೆಕೆಂಡರಿ, ಬಟ್ ಕಾಲ್ಫಾರ್ಮ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಏನಾಗುತ್ತೆ ಹಾಗೆ ಆಗುತ್ತೆ. ಇದು ಆ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತಹ ವಿಷಯ ಆಯಿತು. ಇನ್ನು ಇದರಲ್ಲಿ ಪಿ ಎಸ್ ಟಿ ಆರ್ ಅಷ್ಟೇ ಕಾಲ್ ಮಾಡ್ತಾರಾ, ಎಚ್ ಎಸ್ ಟಿ ಆರ್ ಅಷ್ಟೇ ಕಾಲ್ ಮಾಡ್ತಾರಾ, ಅಥವಾ G P S T R call ಮಾಡ್ತಾರಾ ಅಂತ ಕೇಳಬೇಡಿ. ಐದು ಸಾವಿರದ ಎರಡು ನೂರ ಅರವತ್ತೇಳು ಹುದ್ದೆಗಳು ಏನು ಎಚ್ ಕೆ ವಿಭಾಗಕ್ಕಿದಾವಲ್ವಾ, ಆ ಎಚ್ ಕೆ ವಿಭಾಗದ ಹುದ್ದೆಗಳು ಪಿ ಎಸ್ ಟಿ ಆರ್ ಇದಾವೆ, G P S T R ಇದಾವೆ, ಎಚ್ ಎಸ್ ಟಿ ಆರ್ ಹುದ್ದೆಗಳು ಇದಾವೆ, ಆಮೇಲೆ ಪಿ ಟೀಚರಿನ ಹುದ್ದೆಗಳು ಇದಾವೆ, ಸ್ಪೆಷಲ್ ಟೀಚರ್ ಹುದ್ದೆಗಳು ಕೂಡ ಇದಾವೆ. ಇವೆಲ್ಲವೂ ಸೇರಿ ಐದು ಸಾವಿರದ ಎರಡು ನೂರ ಅರವತ್ತೇಳು ಹುದ್ದೆಗಳಾಗಿದ್ದಾವೆ. ಇನ್ನು ಅದನ್ನು ಹೊರತುಪಡಿಸಿ ಎಚ್ ಕೆ ವಿಭಾಗಕ್ಕೆ ಸಾರಿ ನಾನ್ ಎಚ್ ಕೆ ವಿಭಾಗಕ್ಕೆ ಏನು ಉಳಿತಾವಲ್ವಾ ಹುದ್ದೆಗಳು, ಆ ಹುದ್ದೆಗಳನ್ನ ಪಿ ಎಸ್ ಟಿ ಆರ್ ಎಷ್ಟು, G P S T R ಎಷ್ಟು, ಎಚ್ ಎಸ್ ಟಿ ಆರ್ ಎಷ್ಟು, ಪಿ ಟೀಚರ್ಗೆ ಎಷ್ಟು ಅಂತ ಹೇಳಿ ಇನ್ನೂವರೆಗೂ ಕೂಡ ಬೈಫರ್ಕೇಶನ್ ಮಾಡಿಲ್ಲ. ಸೊ ಅದನ್ನ ಮುಂದಿನ ದಿನಗಳಲ್ಲಿ ನೋಡೋಣ. ಒಟ್ಟಿನಲ್ಲಿ ಇವೆಲ್ಲವೂ ಮಿಕ್ಸಪ್ ಆಗಿ ಕಾಲ್ಫಾರ್ಮ್ ಆಗುವಂತಹ ಸಾಧ್ಯತೆ ಐತಿ. ಇನ್ನ ಅದಕ್ಕಷ್ಟ ಸಪರೇಟ್ ಮಾಡ್ತಾರನ್ರಿ, ಇದಕ್ಕಷ್ಟ ಸಪರೇಟ್ ಮಾಡ್ತಾರನ್ರಿ ಅಂತ ಹೇಳಿ ಕೇಳಬೇಡಿ. ಎಲ್ಲವೂ ಸೇರಿ ಹತ್ತು ಸಾವಿರದ ಎಂಟುನೂರು ಹುದ್ದೆಗಳನ್ನ ಏನ್ ಮಾಡ್ತಾ ಇದ್ದಾರೆ, ಕಾಲ್ ಮಾಡ್ತಾ ಇದ್ದಾರೆ. ಸೊ ಇದು ಟೀಚರ್ ರಿಕ್ರೂಟ್ಮೆಂಟ್ ಸಂಬಂಧಪಟ್ಟಂಗೆ ಆಯ್ತು. ಇನ್ನ ಆರ್ಥಿಕ ಇಲಾಖೆಯಿಂದ ಎರಡು ಸಾವಿರ ಹುದ್ದೆಗಳಿಗೆ ಅನುಮೋದನೆ ಸಿಕ್ಕತಿ. ಯಾವ ಸರಿ ಎರಡು ಸಾವಿರ ಹುದ್ದೆಗಳು ಅಂತ ಕೇಳಿದ್ರೆ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಎಂಟುನೂರ ಇಪ್ಪತ್ತಾರು ಹುದ್ದೆಗಳನ್ನ ತುಂಬಿಕೊಳ್ಳಿಕ್ಕೆ ಆರ್ಥಿಕ ಇಲಾಖೆಯಿಂದ ಅನುಮೋದನೆ ಸಿಕ್ಕಿದೆ. ಅದ್ರ ಜೊತೆಗೆ ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜ್ಗಳಲ್ಲಿ ಒಂಬೈನೂರ ನಲವತ್ತೊಂದು ಹುದ್ದೆಗಳನ್ನ ತುಂಬಿಕೊಳ್ಳಿಕ್ಕೆ ಆರ್ಥಿಕ ಇಲಾಖೆಯಿಂದ ಪರ್ಮಿಷನ್ ಕೂಡ ಸಿಕ್ಕಿದೆ. ಹಾಗೇನೆ ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜ್ಗಳಿಗೆ ಸಂಬಂಧಪಟ್ಟ ಹಾಗೆ ಒಟ್ಟು ನೂರ ಎಂಬತ್ತಾರು ಹುದ್ದೆಗಳನ್ನು ತುಂಬಿಕೊಳ್ಳಿಕ್ಕೆ ಆರ್ಥಿಕ ಇಲಾಖೆ ಅನುಮೋದನೆ ನೀಡಿದೆ. ಅದರ ಜೊತೆಗೆ ಯು ಇ ಸಿ ಇ ಅನ್ನುವಂತಹ ಯೂನಿವರ್ಸಿಟಿಯಲ್ಲಿ ನಲವತ್ತೇಳು ಹುದ್ದೆಗಳನ್ನ ತುಂಬಿಕೊಳ್ಳಿಕ್ಕೆ ಆರ್ಥಿಕ ಇಲಾಖೆ ಏನ್ ಮಾಡಿದೆ, ಪರ್ಮಿಷನ್ ಕೊಟ್ಟಿದೆ. ಸೊ ಒಟ್ಟಾರೆಯಾಗಿ ಪ್ರಾಧ್ಯಾಪಕರ ಹುದ್ದೆಗಳನ್ನ ತುಂಬಿಕೊಳ್ಳಿಕ್ಕೆ ಎರಡು ಸಾವಿರ ಪ್ರಾಧ್ಯಾಪಕರ ಹುದ್ದೆಗಳನ್ನ ತುಂಬಿಕೊಳ್ಳಿಕ್ಕೆ ಆರ್ಥಿಕ ಇಲಾಖೆಯಿಂದ ಏನಾಗಿದೆ, ಅನುಮೋದನೆ ಸಿಕ್ಕಿದೆ. ಸೊ ಇದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಯಾರೆಲ್ಲ ನೆಟ್ ಪಾಸ್ ಮಾಡ್ಕೊಂಡಿದ್ದೀರಿ, ಸೆಟ್ ಪಾಸ್ ಮಾಡ್ಕೊಂಡಿದ್ದೀರಿ ಅಂತ ಅಭ್ಯರ್ಥಿಗಳಿಗೆ ತುಂಬಾ ಒಳ್ಳೆಯ ಅವಕಾಶ ಇದು. ಎರಡು ಸಾವಿರ ಹುದ್ದೆಗಳು ಕಾಲಾಗ್ತಾ ಇದಾವೆ. ಹಾಗೆ ಹತ್ತು ಸಾವಿರದ ಎಂಟುನೂರು ಹುದ್ದೆಗಳು ಕೂಡ ಕಾಲ್ಫಾರ್ಮ್ ಆಗ್ತಾ ಇದಾವೆ ಟೀಚರ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ. ಅದ್ರ ಜೊತೆಗೆ ವಯೋಮಿತಿನ ವಯೋಮಿತಿನ ಸಡಲಿಕೆಯೂ ಕೂಡ ಐದು ವರ್ಷ ಎಕ್ಸ್ಟೆಂಡ್ ಆಗಿರೋದ್ರಿಂದ ಜಿ ಎಂಗೆ ನಲವತ್ತೈದು ವರ್ಷ ಆಗಿದೆ, ಒ ಬಿ ಸಿಗೆ ನಲವತ್ತೆಂಟು ವರ್ಷ ಆಗಿದೆ, ಎಸ್ ಸಿ ಎಸ್ ಟಿ ಆಮೇಲೆ ಕೆಟಗರಿ ಒಂದವರಿಗೆ ಐವತ್ತು ವರ್ಷದವರೆಗೂ ಕೂಡ ವಯೋಮಿತಿ ಏನಾಗಿದೆ, ಸಡಲಿಕೆ ಆಗಿದೆ. ಇನ್ನು ಬೇರೆ ಬೇರೆ ಇಲಾಖೆಗಳಲ್ಲಿ ಆ ಇಲಾಖೆಯ ಮೊದಲಿನ ವಯೋಮಿತಿಗೆ ಅನುಗುಣವಾಗಿ ಅಲ್ಲಿಂದ ಐದು ವರ್ಷ ಏನಾಗಿರುತ್ತೆ, ಎಕ್ಸ್ಟೆಂಡ್ ಆಗಿರುತ್ತೆ. ಸ್ವಲ್ಪ ಅದನ್ನು ನೀವು ನೋಡ್ಕೋಬಹುದು.
ಸೊ ಇದಷ್ಟೆಲ್ಲ ಆದ್ಮೇಲೆ ಇನ್ನೊಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಅದೇನಂತ ಹೇಳಿದ್ರೆ, ಮತ್ತೆ ಅದಕ್ಕೊಂದು ಸಪ್ರೇಟ್ ವಿಡಿಯೋ ಮಾಡೋ ಅವಶ್ಯಕತೆ ಇಲ್ಲ. ಇದರಲ್ಲೇ ನಾನು ಏನ್ ಮಾಡ್ಬಿಡ್ತೀನಿ, ಹೇಳ್ಬಿಡ್ತೀನಿ ಪ್ರತಿಯೊಂದಕ್ಕೂ. ಈಗ ಟಿ ಇ ಟಿಗೆ ಒಂದು ಸಪ್ರೇಟ್ ವಿಡಿಯೋ ಮಾಡೋದು, ಪ್ರಾಧ್ಯಾಪಕರ ವಿಷಯಕ್ಕೆ ಒಂದು ಸಪ್ರೇಟ್ ವಿಡಿಯೋ ಮಾಡೋದು, ವಯೋಮಿತಿಗೆ ಒಂದು ಸಪ್ರೇಟ್ ಮಾಡೋದು, ಆಮೇಲೆ ಹತ್ತು ಸಾವಿರದ ಎಂಟುನೂರಕ್ಕೆ ಒಂದು ಸಪ್ರೇಟ್ ವಿಡಿಯೋ ಮಾಡೋದು ಅವಶ್ಯಕತೆ ಇಲ್ಲ. ಸೊ ಒಂದರಲ್ಲೇ ಎಲ್ಲವನ್ನ ಹೇಳಿದ್ರೆ ನೀಟಾಗಿ ಕುತ್ಕೊಂಡು ಒಂದು ಹದಿನೈದು ಹದಿನೈದರಿಂದ ಇಪ್ಪತ್ತು ನಿಮಿಷ ನೀಟಾಗಿ ಕುತ್ಕೊಂಡು ನೋಡಿಬಿಟ್ರೆ ಎಲ್ಲವೂ ಕೂಡ ಅರ್ಥ ಆಗುತ್ತೆ. ಸೊ ಇನ್ನು ಬ್ರೇಕಿಂಗ್ ನ್ಯೂಸ್ ಏನು ಅಂತ ಹೇಳಿದ್ರೆ, ಟಿ ಇ ಟಿಯನ್ನ ಮತ್ತೆ ಕಾಲ್ ಮಾಡ್ತೀವಿ ಅಂತ ಹೇಳಿ ಇಲಾಖೆಯವರು ಸಿ ಎಸ್ ಎಲ್ ಅವರು ಹೇಳ್ತಾ ಇದ್ದಾರೆ. ಏನಂತ ಹೇಳ್ತಾ ಇದ್ದಾರೆ? ಏಪ್ರಿಲ್ ಅಥವಾ ಮೇ. ಇದರ ಅರ್ಥ ಪಿ ಯು ಸಿ ಮತ್ತು ಎಸ್ ಎಸ್ ಎಲ್ ಸಿ. ಈಗ ಸದ್ಯ S S L C next month ಇಂದ ಸ್ಟಾರ್ಟ್ ಆಗುತ್ತೆ, ಹದಿನೆಂಟನೇ ತಾರೀಕಿಂದ ಫೈನಲ್ ಎಕ್ಸಾಮ್ ಸ್ಟಾರ್ಟ್ ಆಗುತ್ತೆ S S L C. So S S L C ಮತ್ತು ಪಿ ಯು ಸಿಯ ಪರೀಕ್ಷೆಗಳು ಮುಗಿದ ತಕ್ಷಣವೇ ಇನ್ನೊಂದು ಟಿ ಇ ಟಿಯನ್ನ ಕಾಲ್ಫಾರ್ಮ್ ಮಾಡ್ತೀವಿ ಅಂತ ಹೇಳಿ ಶಿಕ್ಷಣ ಇಲಾಖೆಯವರು ಹೇಳ್ತಾ ಇದ್ದಾರೆ. ವರ್ಷದಲ್ಲಿ ಎರಡು ಬಾರಿ ಟಿ ಇ ಟಿಯನ್ನ ಕಾಲ್ಫಾರ್ಮ್ ಮಾಡಬೇಕು. ಸೊ ಅದಕ್ಕೋಸ್ಕರನೇ ಯಾವಾಗ ಸಾಧ್ಯವಾದ್ರೆ ಏಪ್ರಿಲ್ ಅಥವಾ ಮೇ ತಿಂಗಳಲ್ಲಿ ಇನ್ ಒಂದು ಟಿ ಟಿಯನ್ನ ಕಾಲ್ಫಾರ್ಮ್ ಮಾಡ್ತೀವಿ. ಅದರ ನಂತರದಲ್ಲಿ ನವೆಂಬರ್ ಮತ್ತು ಡಿಸೆಂಬರ್ ಈ ಎರಡು ತಿಂಗಳಲ್ಲಿ ಇನ್ನೊಂದು ಟಿ ಟಿಯನ್ನ ಕಾಲ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ವರ್ಷಕ್ಕೆ ಈ ಸಾರಿ ಎರಡು ಟಿ ಟಿಗಳು ನಡೆಯುವ ಸಾಧ್ಯತೆ ತುಂಬಾ ಹೆಚ್ಚಿದೆ. ಎಲ್ಲಾ ಪ್ರಿಪರೇಷನ್ ಅನ್ನು ಕೂಡ ನಾವು ಮಾಡ್ಕೊಳ್ತಾ ಇದ್ದೀವಿ ಅಂತ ಹೇಳಿ ಸ್ಟೇಟ್ಮೆಂಟ್ ಅನ್ನ ಕೊಡ್ತಾ ಇದ್ದಾರೆ. ಇನ್ನ ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ಹೇಳೋದಾದ್ರೆ, ಈಗ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತಾರರ ಟಿ ಇ ಟಿ ಆನ್ಲೈನ್ ನಡೆಯುತ್ತೋ ಆಫ್ಲೈನ್ ನಡೆಯುತ್ತೋ ಅಂತ ಕೇಳಿದ್ರೆ, ಈ ವರ್ಷವೂ ಕೂಡ ಎರಡು ನಡೆಸಿದ್ರೆ ಅವ್ರು ಹೇಳ್ತಾ ಇದ್ದಾರೆ ಎರಡಂತ, ನಾನಂತೂ ನಂಬಲ್ಲ, ಬಟ್ ಹೇಳಿದ್ದಾರೆ. ಈಗ ನೋಡೋಣ, ಈಗ ಯಾಕಂದ್ರೆ ಏನು ಇಯರ್ ಬಿಗಿನಿಂಗ್ ಅಲ್ವಾ ಇದು, ಸೊ ಹಾಗಾಗಿ ಸ್ವಲ್ಪ ನಂಬಿಕೆಯಿಂದ ನೋಡ್ಬೇಕಾಗತ್ತೆ. ಎಂಡಿಗೆ ತಗೊಂಡ್ ಬಂದಾಗ ಒಂದಾದ್ರು ಮಾಡ್ತಾರೋ ಇಲ್ವೋ ನೋಡೋಣ, ಬಟ್ ಅವ್ರು ಹೇಳಿದ್ದು ಎರಡು ಮಾಡ್ತೀವಿ ಅಂತ. ಸೊ ಈ ಎರಡು ಟಿ ಇ ಟಿಗಳನ್ನ ಈ ವರ್ಷವೂ ಕೂಡ ಆಫ್ಲೈನ್ ಮಾಡ್ತೀವಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಆನ್ಲೈನ್ ಮಾಡ್ಲಿಕ್ಕೆ ತುಂಬಾ ಸಮಸ್ಯೆಗಳಿದಾವೆ. ನಾನು ಲಾಸ್ಟ್ ಟಿ ಇ ಟಿಯನ್ನು ಮಾಡುವಾಗಲೂ ಕೂಡ ಇದನ್ನ ಡೀಟೇಲ್ ಆಗಿ ಹೇಳಿದ್ದೆ, ಯಾವ ರೀತಿ ಎಲ್ಲ ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ ಆನ್ಲೈನ್ ಮಾಡ್ಲಿಕ್ಕೆ ಹೋದ್ರೆ ಅಂತ ಹೇಳಿ. ಸೊ ಹಾಗೇನೆ ಎಲ್ಲವೂ ಸೆಟಪ್ ಮಾಡಬೇಕು, ಕಂಪ್ಯೂಟರ್ ಸಿಸ್ಟಮ್ ಇದ್ದಲ್ಲಿ ಎಕ್ಸಾಮ್ ಸೆಂಟರ್ ಅನ್ನ ಕೊಡಬೇಕು. ಆಮೇಲೆ ಆ ದಿನಾಂಕಿಗೆ ಬೇರೆ ಯಾವ ಸೆಂಟ್ರಲ್ ಗೌರ್ಮೆಂಟಿನ ಎಕ್ಸಾಮ್ಗಳು ಇರಬಾರ್ದು, ಯಾಕಂದ್ರೆ ಅವು ಆನ್ಲೈನ್ ಇರ್ತವೆ. ಎಸ್ ಎಸ್ ಸಿ ಆಗಿರ್ಬೋದು ಅಥವಾ ಆರ್ ಆರ್ ಬಿ ಆಗಿರ್ಬೋದು, ಇವೆಲ್ಲವೂ ಕೂಡ ಆನ್ಲೈನ್ ಅಲ್ಲಿ ಇರೋದ್ರಿಂದ ಅಂತಹ ಎಕ್ಸಾಮ್ಗಳು ಆ ದಿನಾಂಕದಂದು ಇರಬಾರ್ದು. ಇಂತಹ ಎಲ್ಲಾ ಪ್ರಾಬ್ಲಮ್ಗಳು ಕ್ರಿಯೇಟ್ ಆಗ್ತವೆ. ಅದೆಲ್ಲವನ್ನ ಗಮನದಲ್ಲಿಟ್ಟುಕೊಂಡು ಆನ್ಲೈನ್ ನಡೆಸ್ಬೇಕಾ ಆಫ್ಲೈನ್ ನಡೆಸ್ಬೇಕಾ ಅನ್ನೋದು ಡಿಸೈಡ್ ಆಗಬೇಕು. ಬಟ್ ಈ ವರ್ಷವೂ ಕೂಡ ಅವ್ರು ಹೇಳ್ತಾ ಇರೋದು ಎರಡ್ ಸಾವಿರದ ಇಪ್ಪತ್ತಾರರ ಟಿ ಟಿಯು ಕೂಡ ಆಫ್ಲೈನ್ ನಡೆಯುತ್ತೆ, ಆನ್ಲೈನ್ ನಡೆಯಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಬೆಸ್ಟ್ ಅಪರ್ಚುನಿಟಿ ಇದೆ. ಯಾರೆಲ್ಲ ಲಾಸ್ಟ್ ಟೈಮ್ ಟಿ ಟಿಯನ್ನ ಒಂದು ಮಾರ್ಕ್ಸು, ಎರಡು ಮಾರ್ಕ್ಸು ಅಥವಾ ನಾಲ್ಕೈದು ಮಾರ್ಕ್ಸ್ ಇಂದ ವಂಚಿತರಾಗಿದ್ದೀರಿ, ಅಂತಹ ಅಭ್ಯರ್ಥಿಗಳಿಗೆ ಈಗ ಕಾಲ್ಫರ್ ಮಾಡುವಂತಹ ಟಿ ಟಿ ಇನ್ ಕೇಸ್ ಏನಾದರೂ ಏಪ್ರಿಲ್ ಅಥವಾ ಮೇದಲ್ಲಿ ಕಾಲ್ಫರ್ ಮಾಡಿದ್ರೆ ಒಂದು ಬೆಸ್ಟ್ ಅಪರ್ಚುನಿಟಿ ಅಂತಾನೆ ಹೇಳ್ಬೋದು. ಟಿ ಟಿಯನ್ನ ಕ್ವಾಲಿಫೈ ಮಾಡ್ಕೊಂಡ್ರೆ ಅಪ್ಕಮಿಂಗ್ ಟೀಚರ್ಸ್ ರಿಕ್ರೂಟ್ಮೆಂಟ್ ಆಗಿರ್ಬೋದು, ಅಥವಾ ಮತ್ತೆ ನೀವು ಎಲ್ಲೋ ಅಡೆಡ್ ಸ್ಕೂಲ್ಗಳಲ್ಲೂ ಕೂಡ ವರ್ಕ್ ಮಾಡಲಿಕ್ಕೆ ಟಿ ಟಿಯನ್ನು ಕೇಳಿದ್ರು ಕೇಳ್ಬೋದು. ಸೊ ಹಾಗಾಗಿ ಈ ಈ ನೆಕ್ಸ್ಟ್ ಕಾಲ್ ಆಗುವಂತಹ ಟಿ ಟಿಯನ್ನ ಕ್ವಾಲಿಫೈ ಮಾಡ್ಕೊಳ್ಳಿ. ಈಗಲಿಂದಾನೇ ಸ್ಟಡಿ ಮಾಡಲಿಕ್ಕೆ ಪ್ರಾರಂಭ ಮಾಡಿ ಯಾರೆಲ್ಲ ಟಿ ಟಿ ಆಗಿಲ್ಲ ಅವರು. ಇನ್ನು ಟಿ ಟಿ ಆಗಿರ್ತಕ್ಕಂಥ ಅಭ್ಯರ್ಥಿಗಳು ಇನ್ನೊಂದು ಮೇನ್ ಆ, ಏನು ಕಮೆಂಟ್ ಡ್ರಾಪ್ ಆಗುತ್ತೆ. ಯಾವ್ದಂತ ಹೇಳಿದ್ರೆ, ಸರ್ ಟಿ ಇ ಟಿ ಮೊದಲು ನಡೆಯುತ್ತಾ ಅಥವಾ ಸಿ ಇ ಟಿ ಮೊದಲು ನಡೆಯುತ್ತಾ ಅಂತ ಹೇಳಿ. ಈಗ ಶಿಕ್ಷಣ ಸಚಿವರು ಹೇಳ್ತಾ ಇರೋ ಪ್ರಕಾರ ನೋಡಿದ್ರೆ ಮೊದಲಿಗೆ ಸಿ ಇ ಟಿ ಕಾಲ್ಫಾರ್ಮ್ ಮಾಡ್ತಾರೆ. ಟಿ ಇ ಟಿ ನಡೆಯುತ್ತೋ ಬಿಡುತ್ತೋ ಅದು secondary, but C E T call form, ಶಿಕ್ಷಕರ ಹುದ್ದೆಯ ನೇಮಕಾತಿ ಅಂತೂ ಹಂಡ್ರೆಡ್ ಪರ್ಸೆಂಟ್ ಕಾಲ್ ಆಗುತ್ತೆ. ಅದು ಟಿ ಇ ಟಿ ಕಾ ಅದ ಏನು ಟಿ ಇ ಟಿಗಿಂತ ಮುಂಚೆನೆ ಕಾಲ್ ಆಗುವಂತಹ ಸಾಧ್ಯತೆ ಇದೆ. ಸೊ ಅದೆಲ್ಲವೂ ಆದಾದ್ಮೇಲೆ ಆ, ಮತ್ತೆ ಟಿ ಇ ಟಿಯನ್ನು ಮಾಡ್ತಾರೋ ಏನೋ ನೋಡೋಣ, ಅಥವಾ ಅದನ್ನು ಹೋಲ್ಡ್ ಮಾಡಿ ಮತ್ತೊಂದು ಟಿ ಇ ಟಿ ಇಟ್ಟೆ ಆಮೇಲೆ ಸಿ ಇ ಟಿ ಮಾಡೋಣ ಅಂತ ಹೇಳಿ ನೆಪ ಹೇಳಿ ಸಿ ಇ ಟಿಯನ್ನು ಮುಂದೂಡಿದ್ರು ದೂಡ್ಬೋದು. ನಮ್ಮ ಶಿಕ್ಷಣ ಸಚಿವರು ಹೇಳಕ್ಕಾಗಲ್ಲ. ಸೊ ಸ್ವಲ್ಪ ನೋಡೋಣ ಏನಾಗುತ್ತೆ ಅಂತ ಹೇಳಿ, ಟಿ ಇ ಟಿನ ಅಥವಾ ಸಿ ಇ ಟಿನ ಅಂತ ಹೇಳಿ. ಅದರ ನಂತರದಲ್ಲಿ ಆ, ಇನ್ನೊಂದು ವಿಷಯವನ್ನ ಹೇಳೋದಾದ್ರೆ, ಅನುದಾನಿತ ಶಾಲೆಯಲ್ಲೂ ಕೂಡ ಆರು ಸಾವಿರ ಶಿಕ್ಷಕರ ನೇಮಕಾತಿಯನ್ನು ಮಾಡ್ಕೊಳ್ತಾ ಇದ್ದಾರೆ. ಅದರ ಪ್ರೊಸೆಸ್ ಕೂಡ ನಡ್- ನಡೀತಾ ಇದೆ. ಮೊದಲನೇ ಹಂತ, ಎರಡನೇ ಹಂತ ನಾನು ಅಂತ ಹೇಳಿ ಡೀಟೇಲ್ ಆಗಿ ವಿಡಿಯೋ ಮಾಡಿ ಹಾಕಿದ್ದೀನಿ. ಆ ಎರಡನೇ ಹಂತದ ಪ್ರಕ್ರಿಯೆಯು ಕೂಡ ಆಲ್ಮೋಸ್ಟ್ ಮುಗಿಲಿಕ್ಕೆ ಬಂದಿದೆ. ಇನ್ನ ನಂತರದಲ್ಲಿ ಏನ್ ಈ ಕಾಲ್ಫಾರ್ಮ್ ಆಗುತ್ತಲ್ವಾ, ಅವಾಗ ಅಫಿಷಿಯಲ್ ಆಗಿ ತುಂಬಿಕೊಡ್ರಿ ಅಂತ ಹೇಳಿದ್ರು ಅಂತ ಹೇಳಿದ್ರೆ ಪೇಪರ್ ಕಾಲ್ ಆಗುವಂತಹ ಸಾಧ್ಯತೆಗಳು ಇದಾವೆ. ಸೊ ಇದಷ್ಟು ಎಲ್ಲವೂ ಕೂಡ ಆ, ಇವತ್ತಿನ ಈ ವಿಡಿಯೋದ ಇನ್ಫಾರ್ಮೇಶನ್ ಆಗಿತ್ತು. ಇನ್ನ ಇದೇ ರೀತಿ ಮತ್ತೊಂದು ಹೊಸ ಮಾಹಿತಿಯೊಂದಿಗೆ ಮತ್ತೊಂದು ವಿಡಿಯೋದಲ್ಲಿ ಮೀಟ್ ಮಾಡೋಣ. ಅಲ್ಲಿವರೆಗೂ bye, have a nice day.